ನಾನು ಕ್ಯಾನ್ಸರ್ ಜೀವಕೋಶಗಳು ಅಂದಾಗ ನಮ್ಮೆಲ್ಲರ ಶರೀರದಲ್ಲೂ ಕ್ಯಾನ್ಸರ್ ಕೋಶಗಳಿವೆ.
But they're disorganized.
ಆದರೆ ಅವು ಸಂಘಟಿತವಾಗಿಲ್ಲ, ಹರಡು ಹೋಗಿವೆ. ಯಾವುದೋ ಕಾರಣದಿಂದ ನೀವು ಶರೀರದಲ್ಲಿ ಒಂದು ರೀತಿ ಸನ್ನಿವೇಶವನ್ನು ಉಂಟು ಮಾಡಿದ್ರೆ ಅವು ಸಂಘಟಿತವಾಗುತ್ತವೆ. ಚಿಲ್ಲರೆ ಅಪರಾಧಗಳಿಂದ ಸಂಘಟಿತ ಅಪರಾಧಗಳು ಗಂಭೀರ ಸಮಸ್ಯೆ ಅಲ್ವಾ? ಚಿಲ್ಲರೆ ಕಳ್ಳರು ಎಲ್ಲ ಕಡೆ, ಎಲ್ಲ ಪಟ್ಟಣಗಳಲ್ಲೂ ಇರ್ತಾರೆ. ಅಲ್ಲೊಂದು ಇಲ್ಲೊಂದು ಸಣ್ಣ ಪಿಕ್ ಪಾಕೆಟ್ಟು ಅದು ಇದು ಮಾಡ್ತಾರೆ, ಪ್ರಾಬ್ಲಮ್ ಇಲ್ಲ. ಆದರೆ ಅಂಥ ಐವತ್ತು ಜನ ಕೊಯಮತ್ತೂರು ನಗರದಲ್ಲಿ ಸಂಘಟಿತವಾಗಿಬಿಟ್ರೆ ಒಮ್ಮೆಗೆ ನಗರದ ಪೂರ್ತಿ ವಾತಾವರಣನೇ ಬದಲಾಗುತ್ತೆ. ಯಾಕೆಂದ್ರೆ ಈ ಐವತ್ತು ಜನ ಸೇರಿದರೆ ಏನೆಲ್ಲ ಮಾಡಬಹುದು ಅಂದರೆ ನಿಮಗೆ ಹೊರಗೆ ಕಾಲಿಡೋದೇ ಅಪಾಯಕಾರಿಯಾಗ್ಬಿಡುತ್ತೆ. ಶರೀರದಲ್ಲೂ ಆಗ್ತಿರೋದು ಇದೆ. ಕ್ಯಾನ್ಸರ್ ಕೋಶಗಳು ಇವೆ, ಇವು ಕ್ರಿಮಿನಲ್ ಕೋಶಗಳು, ಎಲ್ಲ ಕಡೆ ಓಡಾಡ್ತಾ ಇರ್ತವೆ. ಅವು ಪ್ರತ್ಯೇಕವಾಗಿದ್ದರೆ ಸಮಸ್ಯೆ ಇಲ್ಲ. ಆದರೆ ಅವೆಲ್ಲ ಒಂದೇ ಕಡೆ ಸೇರಿಬಿಟ್ರೆ, ಒಂದೇ ಕಡೆ ಸೇರಿ ಗ್ಯಾಂಗ್ ಮಾಡ್ಕೊಂಡ್ಬಿಟ್ರೆ ಆಗ ಅದೊಂದು ಸಮಸ್ಯೆ. ಹಾಗಾಗಿ ಪೊಲೀಸ್ನವರು ಚೆನ್ನಾಗಿದ್ದರೆ ಅವರಿದನ್ನು ಗಮನಿಸ್ತಾರೆ. ಪ್ರಾರಂಭದಲ್ಲಿ ಕಳ್ಳ ಪಿಕ್ ಪಾಕೆಟ್ ಮಾಡೋದ್ರಲ್ಲೇ ತೃಪ್ತಿ ಪಟ್ಕೋತಾನೆ. ಅಂಥ ಇಬ್ಬರು ಕಳ್ಳರು ಸೇರಿದಾಗ ಒಂದು ಮನೆಯನ್ನ ದರೋಡೆ ಮಾಡೋ ಯೋಚನೆ ಮಾಡ್ತಾರೆ. ಅಂಥ ಐವರು ಸೇರಿದಾಗ ಬ್ಯಾಂಕನ್ನೇ ದರೋಡೆ ಮಾಡೋ ಪ್ಲಾನ್ ಹಾಕ್ತಾರೆ. ಅದು ಹಾಗೇನೆ. ಹಾಗಾಗಿ ಪೊಲೀಸ್ನವರು ಎಚ್ಚರವಾಗಿದ್ರೆ, ಸಕ್ರಿಯವಾಗಿದ್ರೆ ಅಲ್ಲೊಬ್ಬ ಇಲ್ಲೊಬ್ಬನನ್ನ ಹಿಡಿದು ಒಳಗೆ ಹಾಕೋ ಥರ ನೋಡ್ಕೋತಾರೆ, ಏನೋ ಒಂದು ಮಾಡ್ತಾರೆ. ಕಳ್ಳರು ಸಾಕಷ್ಟು ಸಂಖ್ಯೆಯಲ್ಲಿ ಜೊತೆ ಸೇರಿ ದೊಡ್ಡ ಸಮಸ್ಯೆ ಆಗದೇ ಇರಲಿ ಅಂತ. ಶರೀರದ ವಿಷಯದಲ್ಲೂ ಇದು ನಿಜ. ಕೋಶಗಳು ಗ್ಯಾಂಗ್ ಮಾಡ್ಕೊಳ್ಳೋ ಮೊದಲೇ ಅವುಗಳನ್ನು ಬೇರೆ ಬೇರೆ ಮಾಡ್ತಿರ್ಬೇಕು. ಅಲ್ಲಿ ಇಲ್ಲಿ ಕೆಲವು ಕೋಶಗಳನ್ನು ಕೊಲ್ತಿರ್ಬೇಕು. ಪ್ರತಿದಿನ ಬೇವು ಸೇವಿಸೋದು ಅದನ್ನೇ ಮಾಡುತ್ತೆ. ಅದು ಕಡಿಮೆ ಮಾಡುತ್ತೆ. ಶರೀರದಲ್ಲಿರೋ ಕ್ಯಾನ್ಸರ್ ಕೋಶಗಳ ಸಂಖ್ಯೆಯನ್ನ ಒಂದು ಪರ್ಸೆಂಟೇಜ್ಗಿಂತ ಕಡಿಮೆ ಇಡುತ್ತೆ. ಆಗವು ಶರೀರ ವ್ಯವಸ್ಥೆಯ ವಿರುದ್ಧ ದಂಗೆ ಏಳಕ್ಕಾಗೋಲ್ಲ. ಹಾಗಾಗಿ ಬೇವನ್ನ ಸೇವಿಸೋದು ಬಹಳ ಮುಖ್ಯ. ಬೇವಿನ ಒಂದೇ ಸಮಸ್ಯೆ ಅಂದರೆ ನೀವು ಅದನ್ನು ಜಾಸ್ತಿ ಪ್ರಮಾಣದಲ್ಲಿ ಸೇವಿಸಿದರೆ ಅದು ವೀರ್ಯಕಣಗಳನ್ನು ಸಹ ಕೊಲ್ಲುತ್ತೆ. ಅಂದರೆ ನಮಗೆ ಕಡಿಮೆ ಜನಸಂಖ್ಯೆಯ ಅದೃಷ್ಟ ಸಿಗುತ್ತೆ. ಪ್ರಪಂಚದಲ್ಲಿ ಪ್ರತಿಯೊಬ್ಬರೂ ಸಾಕಷ್ಟು ಬೇವನ್ನ ತಿಂದರೆ, ಅದು ವೀರ್ಯನಾಶಕ ಆಗಿರೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ಸೇವಿಸಬೇಕು. ಯಾಕೆಂದರೆ ಒಬ್ಬ ವ್ಯಕ್ತಿಗೆ ಏನಾಗಬೇಕು ಅಂತ ನಾವು ನಿರ್ಧಾರ ಮಾಡೋಕ್ಕಾಗಲ್ಲ. ಮತ್ತು ಮಹಿಳೆಯರು ಗರ್ಭಿಣಿಯರಾಗಿದ್ದಾಗ ನಾಲ್ಕು ತಿಂಗಳವರೆಗೆ ಅಥವಾ ಸೇಫ್ ಆಗೋದಿಕ್ಕೆ ಐದು ತಿಂಗಳವರೆಗೆ ಬೇವನ್ನ ಸೇವಿಸಬಾರದು.
ಯಾಕೆ ಅಂದರೆ ಅದು ವೀರ್ಯನಾಶಕ. ಗರ್ಭ ಬೆಳೀತಾ ಇದ್ದಾಗ ವೀರ್ಯದ ಪಾತ್ರ ಸ್ವಲ್ಪ ಸಮಯದವರೆಗೆ ಇನ್ನೂ ಇರುತ್ತೆ. ನಾಲ್ಕು ತಿಂಗಳು ಅಂತಾರೆ, ಆದರೆ ನಾನು ಐದು ತಿಂಗಳು ಅಂತಿದ್ದೀನಿ. ಐದು ತಿಂಗಳ ನಂತರ ಸೇವಿಸಬಹುದು.